ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇದೇನಪ್ಪ ಇದು, ಇತ್ತೀಚೆಗೆ ಇವ್ರ ಮನೆಯವ್ರು ಯಾವಾಗಲೂ ಸೊಪ್ಪು ತೋರಿಸ್ತಾ ಇರ್ತಾರೆ, ಅದನ್ನೇ ತೋರಿಸ್ತಾ ಇರ್ತಾರೆ ಅಂತ ಅನ್ಕೊಂತಿದ್ದೀರಾ? ಸೊ ಇವತ್ತು ಗುಬ್ಬಿ ಸಂತೆ, ಸೋಮವಾರ ಗುಬ್ಬಿ ಸಂತೆ. ಎಷ್ಟೊಂದು ಸಲ ಅನ್ಕೊಂತೀನಿ ನಮ್ಮ ಗುಬ್ಬಿ ಸಂತೆ ತೋರ್ಸೋಣ ಅಂತ. ಅದಕ್ಕಿನ್ನೂ ಟೈಮ್ ಕೂಡ ಬಂದಿಲ್ಲ, ಯಾಕೋ ಗೊತ್ತಿಲ್ಲ. ನನ್ನ ಒಂದು ಬ್ಲಾಗ್ ಶುರು ಮಾಡಿದಾಗಿಂದ ಅನ್ಕೊಂತೀನಿ ನಮ್ಮ ಗುಬ್ಬಿ ಸಂತೆ ತೋರ್ಸೋಣ ಅಂತ. ನೋಡೋಣ, ನಮ್ಮ ಮನೆಯವ್ರ ಜೊತೆ ಯಾವಾಗಾದ್ರೂ ಹೋಗಿ. ನಾನಂತೂ ಬಹಳ ವರ್ಷಗಳೇ ಆಯಿತು ಗುಬ್ಬಿ ಸಂತೆಗೆ ಹೋಗಿ. ಸೊ ತರಕಾರಿ ಎಲ್ಲ ತೊಗೊಂಬಂದಿದ್ದಾರೆ, ಸೊಪ್ಪು. ನಮ್ಮ ಮನೆಯವ್ರಿಗೆ ಎಲ್ಲಾದರೂ ಸೊಪ್ಪು ಕಂಡ್ಬಿಟ್ರೆ ಭಾಳ ಇಷ್ಟ. ಅದರಲ್ಲೂ ಸೊಪ್ಪಿಂದು ಬರೀ ಸೊಪ್ಪಿನ ಸಾರು ಅಂತ ಮಾಡ್ತಾರೆ. ನಮ್ಮ ಅತ್ತೆ ಭಾಳ ಚೆನ್ನಾಗಿ ಮಾಡೋರು. ದಂಡಿ ಸೊಪ್ಪು ತಂದಿದ್ದಾರೆ. ಏನಂತಂದಿದ್ರೆ ತರಕಾರಿ ಕಿಟು. ಇನ್ನೊಂದು ಏನು ಗೊತ್ತಾ, ನಮ್ಮ ಮನೆಯವ್ರನ್ನ ನಾನು ಪ್ರೀತಿಯಿಂದ ಏನು ಹೆಸರು ಇಟ್ಟಿದ್ದೀನಿ ಅಂತ ಅವ್ರನ್ನ ಕರೆಯೋದೇ ಕಿಟ್ಟು ಅಂತಲೇ ನಾನು ಕರೆಯೋದು. ಏನು ತಂದಿದ್ದೀರಿ ತರಕಾರಿ?
ದಂಟಿನ ಸೊಪ್ಪು.
ಯಾವಾಗಲೂ ಸೈಡ್ ಫೋಸಲ್ಲೇ ಕುಂತಿರ್ತಾರೆ ನೋಡಿ, ಫೇಸೇ ತೋರ್ಸಲ್ಲ ಅಂತಾರೆ.
ಪಾಲಕ್ ಸೊಪ್ಪು.
ತಿರುಗ್ರಿ ಈ ಕಡೆ, ಜನ ನೋಡೋದು ಬೇಡವೇನ್ರಿ?
ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅಡ್ಲಕಾಯಿ.
ಅಡ್ಲಕಾಯಿ, ಪಡವಲಕಾಯಿ.
ಪಡವಲಕಾಯಿ.
ಅಡ್ಲಕಾಯಿ ಮೀನ್ಸ್ ಪಡವಲಕಾಯಿ.
ಈರುಳ್ಳಿ, ಬೆಳ್ಳುಳ್ಳಿ. ಆಮೇಲೆ
ಆ್ಯಕ್ಚುಲಿ ಎಲ್ಲ ಹೇಳಬೇಕು ನಾನು ಲಾಸ್ಟಲ್ಲಿ ಸ್ವಲ್ಪ ನಮ್ಮ ಮನೆಯವ್ರ ಜೊತೆ ಸ್ವಲ್ಪ ಮಾತುಕತೆ ಅಂತ ಒಂದು ಟೈಟಲ್ ಹಾಕಿದ್ದೆ.
ಕ್ಯಾರೆಟು.
ನಮ್ಮ ಅಣ್ಣ ಅದನ್ನು ಏನಂತ ಮೆಸೇಜ್ ಮಾಡಿದರು ಅಂತ ಅಂದರೆ, ಭಾವಂಗೆ ಒಂದು ಸ್ವಲ್ಪ ಸ್ವಲ್ಪ ಡೈಲಾಗ್ ಕೊಟ್ಟಿದ್ದಾಳೆ, ಎಲ್ಲ ಇವಳೇ ಮಾತಾಡಿದ್ದಾಳೆ ಅಂತ ಹಾಕಿದಾರೆ ನಮ್ಮ ಅಣ್ಣ. ಸೊ ಅವ್ರ ಮಾತು ಕಡಿಮೆ. ಒಂದು ಮನೇಲಿ ಒಬ್ಬರು ಮಾತು ಜಾಸ್ತಿ ಇದ್ದರೆ ಇನ್ನೊಬ್ಬರು ಸ್ವಲ್ಪ ಕಡಿಮೆ ಇರಬೇಕಂತೆ. ಇಬ್ಬರು ಲೊಡ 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 ಅಂತ ಅಂತ ಇದ್ದರೆ ಸೊ ಅಲ್ಲಿ ಏನೋ ಒಂದು ಸರಿ ಹೋಗಲ್ಲ. ಹಾಗಾಗಿ ನಮ್ಮನೇಲಿ ಸ್ವಲ್ಪ ಜಾಸ್ತಿ ನಾನು ಮಾತಾಡ್ತೀನಿ, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಕಡಿಮೆ ಕಡಿಮೆ ಮಾತಾಡಿದ್ರು ತೂಕವಾಗಿ ಒಂದೊಂದು ಪಾಯಿಂಟ್ ಹಾಕಿದ್ರೆ ಏನು ಮಾತಾಡಬಾರ್ದು ವಾಪಸ್, ಹಂಗಾಗ್ತಾರೆ ಮಾತುಗಳನ್ನ. ಇವಾಗ ಸೊಪ್ಪೆಲ್ಲ ತೊಗೊಂಬಂದಿದ್ದಾರೆ. ಯಾರೇ ನಾನು ಸೋಸ್ತೀನಿ, ಬಿಚ್ಕೊಡ್ರಿ. ಇವಾಗ ಇವತ್ತು ಬೆಳಗ್ಗೆ ಏನು ತಿಂಡಿ ಅಂತಂದರೆ, ಗೇಟ್ ತೆಗೆದ್ರ?
ಎಷ್ಟು ತೆಗ್ದಿದ್ದಂಗೆ.
ಇವತ್ತೇನಪ್ಪ ತಿಂಡಿ ಅಂತ ಅಂದರೆ ಬೆಳಗ್ಗೆ ಪಲಾವು, ಮೊಸರು ಬಜ್ಜಿ. ಇವಾಗ ಹೀರೆಕಾಯಿ ಸಾಂಬಾರು, ಅಂದರೆ ಹೀರೆಕಾಯಿ ಬಜ್ಜಿ ಜೊತೆಗೆ ಸ್ವಲ್ಪ ಕಡಲೆಕಾಳು ಹುರಿದು ಬೇಯಿಸಿಟ್ಟಿದ್ದೀನಿ. ಅನ್ನ ಮುದ್ದೆ ಇಷ್ಟು ಮಾಡಬೇಕು. ಸೊ ನಮ್ಮವು ಏನು ಗೊತ್ತಾ ಸ್ನೇಹಿತರೆ, ನಮ್ಮವೆಲ್ಲ ಒಂಥರ ಜಾಸ್ತಿ ಹಳ್ಳಿ ಸೈಡ್ ಅಡುಗೆಗಳು. ಆಮೇಲೆ ಟೇಸ್ಟಿಯಾದಂಥ ಅಡುಗೆಗಳು, ಜೊತೆಗೆ ಹೆಲ್ತಿ ಫುಡ್ ಜಾಸ್ತಿ. ಏನು ಗೊತ್ತಾ, ನಮ್ಮ ಮನೆಯಲ್ಲೆಲ್ಲ ಒಂದು ಸ್ವಲ್ಪ ಸ್ವೀಟ್ ನಾವು ಕಡಿಮೆನೆ. ಸೊ ನಮ್ಮ ಮನೇಲಿ ಅಷ್ಟೊಂದು ಯಾರೂ ಸ್ವೀಟ್ ಇಷ್ಟಪಡಲ್ಲ, ನಾನ್ ವೆಜ್ ಸ್ವಲ್ಪ ಇಷ್ಟಪಡ್ತಾರೆ. ಮನೆಯವರು ರೋಹಿತ್ಗೆಲ್ಲ ಸ್ವಲ್ಪ ಚಿಕನ್ ಅಂದರೆ ಇಷ್ಟ. ನೋಡೋಣ, ನಾಳೆ ಮಂಗಳವಾರ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನು ಅಂತಂದರೆ ಮಧ್ಯಾಹ್ನದೊತ್ತು ಕಂಪಲ್ಸರಿ ಮುದ್ದೆ ಮುದ್ದೆ ಊಟ ಇರುತ್ತೆ. ಮನೆಯವರು ಅಷ್ಟೇ, ಎಲ್ಲೂ ಹೊರಗಡೆ ಸ್ನ್ಯಾಕ್ಸು ಅದು ಇದು ಏನು ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಸೊ ನಮ್ಮ ಮನೇಲೂ ನಾನು ಡಯಟು ಅದು ಇದು ಅಂದ್ಕೊಂಡು ನಾನು ಏನು ಅಷ್ಟೊಂದು ಸ್ನ್ಯಾಕ್ಸ್ ಇಷ್ಟಪಡಲ್ಲ. ಮಕ್ಕಳಿಬ್ಬರು ಇಷ್ಟಪಡ್ತಾರೆ ಅಷ್ಟೇ, ಅವ್ರಿಗೆ ಆಗಾಗ್ಗೆ ಸ್ನ್ಯಾಕ್ಸ್ ಕೊಡಿಸ್ತೀವಿ, ಆದರೆ ತುಂಬ ಇಲ್ಲ, ಯಾವಾಗಲೂ ಹೆಲ್ತ್ಗೆ ಒಳ್ಳೇದಲ್ಲ. ಹಾಗಾಗಿ ಫ್ರೂಟ್ಸು, ವೆಜಿಟೇಬಲ್ಸು, ಮೊಳಕೆ ಕಟ್ಟಿದ ಕಾಳು ಈ ಥರದ್ದೇ <laughs> ಸುಜಿತ್ಗೂ ಕೂಡ ಅಭ್ಯಾಸ ಮಾಡಿಸಿದ್ದೀನಿ. ಸ್ಕೂಲ್ಗೂ ಕೂಡ ಅದನ್ನೇ ಹಾಕ್ತೀವಿ. ಅವನು ಅದನ್ನೇ ಆರಾಮಾಗಿ ಖುಷಿಯಾಗಿ ಡ್ರೈ ಫ್ರೂಟ್ಸು, ಮೊಳಕೆ ಕಟ್ಟಿದ ಕಾಳು, ಸೌತೆಕಾಯಿ, ಕ್ಯಾರೆಟು ಇದನ್ನೆಲ್ಲ ತಿನ್ಕೊಂಬರ್ತಾನೆ, ಒಂಥರ ರ್ಯಾಬಿಟ್ ಥರ. ಸೊ ಮನೆಯವ್ರಿಗೆ ಏನಾದರೂ ಕ್ವಶನ್ ಕೇಳಬೇಕು ಅನ್ನೋದಿದ್ರೆ ಖಂಡಿತ ನೀವು ಕಾಮೆಂಟ್ನಲ್ಲಿ ಹಾಕ್ಬೋದು, ಅವರು ನಿಮಗೆ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಕಿಟ್ಟು, ನೀನು ಮನ್ಸು ಮಾಡಿದರೆ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ವೇನ್ರಿ ಓದಿರೋ ಇದಕ್ಕೆ?
ಹೌದು,
ಯಾಕೆ ಕೆಲ್ಸಕ್ಕೆ ಹೋಗಲಿಲ್ಲ? ತೋಟ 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 ಅಂತ ಯಾವಾಗಲೂ ಯಾಕೆ ಯಾವಾಗಲೂ ತೋಟ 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 ಅಂತಿರ್ತೀರಾ?
ಅದ್ರಲ್ಲಿ ತುಂಬ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
ಹ್ಞೂ
ಅದಕ್ಕೋಸ್ಕರ ತೋಟಕ್ಕೆ ಕಡೆ ಇಂಪ್ರೂವ್ ಮಾಡ್ಕೊಂತ ನಿಂತು.
ಹ್ಞೂ ಆಮೇಲೆ ನಿಮಗೆ ಕೆಲಸ ಬೆಟರಾ ಅಥವಾ ತೋಟದಲ್ಲಿ ನಾವೇ ರಾಜನ ಥರ ಇರ್ಬೋದು ಅನ್ಸುತ್ತಾ, ಅಥವಾ ಗೌರ್ಮೆಂಟ್ ಕೆಲಸ ಇಂಥದ್ದೆಲ್ಲ ಯಾಕೆ ಇಂಟ್ರೆಸ್ಟ್ ಬರಲಿಲ್ಲ?
ಇನ್ನೊಬ್ರು ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಸ್ವಂತ ಕೆಲಸ ಮಾಡ್ಕೊಂಡು ದುಡ್ಕೋಬಹುದಲ್ವ.
ಹಾಂ, ಈಗ ಅಪ್ಪಾಜಿ ಇಂಜಿನಿಯರ್ ಅಲ್ವಾ ನೀವು?
ಅವ್ರು ಇಂಜಿನಿಯರ್ ಆದ್ರೂ ಅವರ ಅನುಭವದಲ್ಲಿ ಹೇಳಿರೋ ಮಾತುಗಳು ನಾವು ಅದನ್ನು ಪಾಲಿಸ್ಕೊಂಡ್ಬಂದು ಬೇಡ ಇನ್ನೊಬ್ರ ಕಡೆ ಕೆಲಸ.
ನೀವು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋದಾಯ್ತಲ್ಲ, ಯಾಕೆ ಈಗ ಕಿಟ್ಟು ನೀನು ಯಾಕೆ ತೋಟದ ಕಡೆ ಜಾಸ್ತಿ, ನೀವು ಯಾಕೆ, ರೀಸನ್ ಏನು ತೋಟದ ಕಡೆ ಹೋಗ್ಬೇಕು? ಡಿಪ್ಲೊಮಾ ಮುಗಿಸಿದ್ರಿ, ರೀಸನ್ ಯಾಕೆ ಯಾಕೆ ತೋಟದ ಕಡೆ ಹೋದ್ರಿ?
ತೋಟದ ಹತ್ರ ನಮ್ಮ ದೊಡ್ಡಪ್ಪ ಮಾವದೂರು ಎಲ್ಲ ನೋಡ್ಕೊಂತ ಇದ್ರು.
ಯಾರು ನೋಡ್ಕೊಳೋರು ಇರ್ಲಿಲ್ಲ. ಆಮೇಲೆ ಏನಾಯ್ತು?
ಯಾರು ನೋಡ್ಕೊಂಡಂಗೆಲ್ಲ ಕೈ ಬಿಟ್ಬಿಟ್ರು.
ಈ ಕಡೆ ನೋಡ್ಕೊಂಡ್ ಮಾತಾಡಿ. ಹಾಂ,
ಅದರಿಂದ ನನಗೇನಾಯ್ತು, ತೆಂಗಿನ ಗಿಡ, ಅಡಿಕೆ ಗಿಡ ಎಲ್ಲ ಇತ್ತು, ಬೋರು ಅದು ಎಲ್ಲ ಇತ್ತು ಅವಾಗ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಎಲೆ ಅಂಬು ಸಹ ಇತ್ತು.
ನೀವು ಓದಿದ್ ಬೇರೆ ಅದೇನೆ. ಹ್ಞೂ
ನಾನು ಸಿರಿಕಲ್ಚರ್ ಮಾಡ್ಕೊಂಡಿದ್ದೆ.
ಹ್ಞೂ
ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ನನಗೂ ಒಂದು ಅನುಭವ ಬಂತು.
ಹ್ಞೂ ಹ್ಞೂ
ಓದಿರೋದ್ರಲ್ಲಿ ಏನಾಗಲ್ಲ, ಎಲ್ಲ ಗಿಡ ಪಡ ಎಲ್ಲ ಬೆಳೆಸ್ಬೇಕು ಹೆಂಗೆಂಗೆ ಅನ್ನೋದೆಲ್ಲ ಅನುಭವ ಬಂದಿತ್ತಲ್ಲ, ಅದ್ರ ಮೇಲೆ ಇಂಟ್ರೆಸ್ಟ್ ಆಯಿತು.
ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ, ಅದಕ್ಕೆ ಅದಕ್ಕೆ ತೋಟದ ಕಡೆ ಗಮನ
ಅದಾದಮೇಲೆ ಅಲ್ಲಿ ಹೋಗಿ ನಮ್ಮ ಜಮೀನುಗಳನ್ನು ಅಭಿವೃದ್ಧಿ ಮಾಡಿ ಇವತ್ತು ಅದರಿಂದಲೇ ನಾನು ಇವತ್ತು
ಈ ಮಟ್ಟಕ್ಕಿದ್ದೀರಾ.
ಊಟ ಮಾಡ್ತಾ ಇದ್ದೀನಿ.
ಒಂದೇನಂದ್ರೆ ಸ್ನೇಹಿತರೆ, ಡಿಪ್ಲೊಮಾ ಆದಮೇಲೆ ಜಮೀನು ಕಡೆ ಹೋದ್ರವರು ತೋಟ
ಅದಾದ್ಮೇಲೆ ವ್ಯವಹಾರಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ತೆಂಗಿನಕಾಯಿ ವ್ಯಾಪಾರ.
ಅಡಿಕೆ ವ್ಯಾಪಾರ ಇದೆಲ್ಲ ಬಹಳ ಚಿಕ್ಕ ವಯಸ್ಸಲ್ಲೇ ಇದೆಲ್ಲ ಶುರು ಮಾಡಿದ್ರಂತೆ. ಓದಿರೋ ಇದಕ್ಕೆ ಅವಾಗೇನೆ ಇವರು ಹೋಗ್ಬೋದಿತ್ತು.
ಡೆಮಾನ್ಸ್ಟ್ರೇಟರ್ ಪೋಸ್ಟ್ಗೆ ಹೋಗ್ಬೋದಾಗಿತ್ತು ನನಗೆ. ಚನ್ನಪಟ್ಟಣದಲ್ಲಿ ಕಾಲ ಆಗಿತ್ತು, ಹೋಗ್ಬೋದಾಗಿತ್ತು. ಆದರೆ ಹೋಗೋಕ್ಕೆ ಇಂಟ್ರೆಸ್ಟ್ ಪಡಲಿಲ್ಲ.
ಅಷ್ಟೊಂದು ನಿಮ್ಗೆ ಗೊತ್ತಲ್ಲ ಸ್ನೇಹಿತರೆ, ಅವಾಗ 7th ಓದಿದ್ರೆ ಒಂದು P1 ಕೆಲಸ ಕೊಡ್ತಿದ್ರು. ನಾವು ಕಾಲೇಜ್ಗೆ ಹೋಗ್ಬೇಕಂದ್ರೆ P1 ಕೆಲಸದಲ್ಲಿರೋರೆಲ್ಲ ಬರೀ 7th 10th ಓದಿರೋರು. ಇವ್ರು ಅವಾಗೆಲ್ಲ ಡಿಪ್ಲೊಮಾ ಮುಗಿಸಿದ್ರು, ಆರಾಮಾಗಿ ಗೌರ್ಮೆಂಟ್ ಜಾಬ್ಗೆ ಹೋಗ್ಬೋದಿತ್ತು. ಆದರೆ ನಮ್ಮ ತಂದೆ ಏನ ನೋಡಿ ಇವ್ರಿಗೆ ಮನೆಗೆ ಹೆಣ್ಣು ಕೊಟ್ರು ಅಂತಂದರೆ, ನಮ್ಮ ಮಾವಂಗಿರೋ ಹೆಸರು ಜೊತೆಗೆ ಹುಡುಗ ತುಂಬ ಒಳ್ಳೆಯವರು, ಆಮೇಲೆ ತುಂಬ ಚೆನ್ನಾಗಿ ದುಡಿತಾರೆ ಅಂತ ಊರಲ್ಲೆಲ್ಲ ಹೆಸರಿತ್ತನೇ ಬೇಕು ಅಂತ ಏನು ಚೂಸ್ ಮಾಡಲಿಲ್ಲ. ಸೊ ನಮ್ಮದೇನಾದರೂ ಮದುವೆ ಸ್ಟೋರಿ ಏನಾದರೂ ಕೇಳಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಸ್ವಲ್ಪ ರೋಚಕವಾಗಿದೆ, ಕೇಳಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಬೇಕಿದ್ರೆ ಇಬ್ಬರು ಕೂಡ ಶೇರ್ ಮಾಡ್ತೀವಿ ನಮ್ಮ ಮದುವೆ ಸ್ಟೋರಿನ, ಹೇಗೆಲ್ಲ ಮದುವೆ ಆಯಿತು, ಹೇಗೆ ಎಲ್ಲಿ ಹುಡುಗಿ ನೋಡಿದ್ರು, ಇದೆಲ್ಲ ಬೇಕಿದ್ರೆ ಇಂಟ್ರೆಸ್ಟ್ ಆಗಿದೆ, ತಿಳ್ಕೊಬೇಕು ಅನ್ನೋದಿದ್ರೆ ಕಮೆಂಟ್ ಮಾಡಿ, ಖಂಡಿತ ನಾವಿಬ್ಬರು ಶೇರ್ ಮಾಡ್ತೀವಿ. ಸೊ ಮುಂದುವರಿಸಿ ನಿಮ್ಗೆ ಅಂತ ಗೊತ್ತಾ ಸ್ನೇಹಿತರೆ, ಅಲ್ಲಿ ವಿಧಿ ಬರ್ದಿತ್ತು, ಏನೂ ಮಾಡೋಕ್ಕಾಗಲ್ಲ. ಏನು ಅಂತಂದರೆ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ನೋಡಿ. ಯಾವ ಏಜ್ಗೆ ಏನನ್ನು ಅನುಭವಿಸ್ಬೇಕು, ಏನಾಗಬೇಕು, ಇದನ್ನೆಲ್ಲ ಭಗವಂತ ಮೊದಲೇ ನಿರ್ಧಾರ ಮಾಡಿರ್ತಾನೆ. ಯಾರಿಗೆ ಯಾರನ್ನ ಮದುವೆ ಮಾಡಬೇಕು, ಯಾರಿಗೆ ಯಾವ ಹೆಣ್ಣು ಅನ್ನೋದನ್ನ ಭಗವಂತ ಫಸ್ಟೇ ಫಿಕ್ಸ್ ಮಾಡಿಬಿಟ್ಟಿರ್ತಾನೆ. ಇವ್ರಿಗೆ ನಿಮ್ಗೆ ಏಟಾದಾಗ ಎಷ್ಟು ವರ್ಷ ಹೇಳ್ರಿ? 38. Very interesting character.
6, 7,
ಹಾಂ,
37 ವರ್ಷ,
37 ವರ್ಷ ಅವ್ರಿಗೆ ಏಟಾದಾಗ,
38 ವರ್ಷ, 37, 38 ವರ್ಷ.
38 ವರ್ಷ. ಸೊ ನನಗೂ ಅವ್ರಿಗೂ ಮಧ್ಯದಲ್ಲಿ ಈ ಏಜ್ ಗ್ಯಾಪ್ ಎಷ್ಟಿದೆ ಅಂತ ತಿಳ್ಕೊಬೇಕು ಅಂದರೆ ನಮ್ಮ ಮದುವೆ ಸ್ಟೋರಿನ ಹೇಳ್ಬೇಕಾಗುತ್ತೆ ನಿಮಗೆ. ಸೊ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಯಾವ್ಯಾವ ಊರಲ್ಲಿ ಇದ್ದು ಬಂದಿದ್ರಿ ನೀವು?
ನಾವು ಸ್ಟಾರ್ಟಿಂಗು ನಾನು ಹುಟ್ಟಿದಾಗ ನಮ್ಮ ತಂದೆಯವರು ಇದ್ದಿದ್ದೆ ಬೆಂಗಳೂರಲ್ಲಿ.
ಅಪ್ಪಾಜಿ ಏನು ಕೆಲಸ ಮಾಡ್ತಿದ್ರು ಫಸ್ಟು?
ವಾಟರ್ ಸಪ್ಲೈ ಕೆಲಸ ಮಾಡ್ತಾಯಿದ್ರು ಸಂಪಿಗೆ ರೋಡಲ್ಲಿ, ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ನಮ್ಮ ಮಾವನವ್ರು ಫಸ್ಟ್ ಅಪಾಯಿಂಟು ಬ್ಯಾಂಗ್ಳೂರಲ್ಲಿ ವಾಟ್ರ್ ಸಪ್ಲೈ ಕೆಲಸ ಮಾಡ್ತಿದ್ರಂತೆ ಅವರು, ಗೌರ್ಮೆಂಟ್ ಅದು.
ಅದಾದಮೇಲೆ ಅವ್ರಿಗೆ ಪ್ರಮೋಷನ್, ಇಂಜಿನಿಯರಿಂಗ್ ಪ್ರಮೋಷನ್ ಆಗಿ ಇಂಜಿನಿಯರು ರಾಮನಾಥ್ಪುರಕ್ಕೆ ಹೋದ್ವಿ.
ಹ್ಞೂ
ಅಲ್ಲಿ ಇಂಜಿನಿಯರ್ ಇದು ಪೋಸ್ಟ್ ಆಯ್ತು ಅವ್ರಿಗೆ.
ಹ್ಞೂ
ಅಲ್ಲಿಂದ ನನ್ನ ತಂಗಿ, ನನ್ನ ತಮ್ಮ ಎಲ್ಲ ನನ್ನ ಜೊತೆಲಿ ಹಿಂದೆ ಬಂದರು.
ಹ್ಞೂ
ಅದಾದಮೇಲೆ
ಹ್ಞೂ
ಹುಣಸೂರಿಗೆ ಬಂದ್ವಿ.
ಹ್ಞೂ ಮೈಸೂರು.
ಹುಣಸೂರಿನಲ್ಲಿ ಮೈಸೂರು ಡಿಸ್ಟಿಕ್ ಹುಣಸೂರು.
ಹ್ಞೂ ಅಲ್ಲಿ
7 ವರ್ಷ ಇದ್ವಿ ಅಲ್ಲಿ. ಹುಣಸೂರಿಂದ ಅಲ್ಲಿದ್ದಾಗಲೇ ಗುಬ್ಬಿನಲ್ಲಿ ಒಂದು ಸೈಟ್ ತೊಗೊಂಡ್ವಿ, ಡಬಲ್ ಸೈಟ್. ಮೈಸೂರಲ್ಲಿ ಹುಣಸೂರಿನಲ್ಲಿ ಇದ್ದಾಗ. ಆಮೇಲೆ ಅಲ್ಲಿಂದ ಹತ್ರ ಬರ್ತಾನ 7 ವರ್ಷ ಆದಮೇಲೆ ತುರುವೇಕೆರೆಗೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು. ತುರುವೇಕೆರೆಗೆ ಬಂದ್ವಿ. ತುರುವೇಕೆರೆಯಲ್ಲಿ ನಮ್ಮದು ಎಜುಕೇಷನ್ನು ಎಲ್ಲಿ SSLC ಮಧ್ಯವಾರ್ಷಿಕ ಪರೀಕ್ಷೆ ಬರೆದು ಬಂದಿದ್ದೆ ಹುಣಸೂರಿನಲ್ಲಿ.
ಎಲ್ಲಿವರೆಗೂ ಮಾಡಿದ್ರಿ?
SSLC ಮಧ್ಯವಾರ್ಷಿಕ ಪರೀಕ್ಷೆನ ಇಲ್ಲಿ ತುರುವೇಕೆರೆಯಲ್ಲಿ ಮುಗಿಸ್ದೆ ಪೂರ್ತಿ. ತಿಪ್ಟೂರ್ನಲ್ಲಿ ಕಲ್ಪತರು ಕಾಲೇಜಿಗೆ ಹೋಗಿ ಅಲ್ಲಿ ಸೆರಿಕಲ್ಚರ್ ಡಿಪ್ಲೊಮಾಗೆ ಸೇರ್ಕೊಂಡೆ. ಅದಾದಮೇಲೆ ಅಲ್ಲಿಂದ ಮನೆ ಅದೆಲ್ಲ ಕಂಪ್ಲೀಟ್ ಆಯಿತು, ಡಿಪ್ಲೊಮಾ ಎಲ್ಲ ಮುಗೀತು. ನನ್ನ ತಮ್ಮನೂ ಕಲ್ಪತರು ಕಾಲೇಜಲ್ಲಿ PUC ಮಾಡಿದ್ದು. ಆಮೇಲೆ ನನ್ನ ತಂಗಿ ಸರಸ್ವತಿ ಬಾಲಿಕಾ ಸ್ಕೂಲ್ ಅಂತ ಹೇಳ್ಬಿಟ್ಟು ಅವಳು ಇದರಲ್ಲೇ ಮಾಡಿದ್ದು, ಏನೋ ತುರುವೇಕೆರೆಯಲ್ಲಿ. ಆಮೇಲೆ ಅವರೆಲ್ಲ ಗುಬ್ಬಿಲಿ ಏನು ಮಾಡಿದ್ವಿ, ಸೈಟ್ ತೊಗೊಂಡಿದ್ವಲ್ಲ, ಆ ಸೈಟನ್ನು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ ತುರುವೇಕೆರೆಯಲ್ಲಿ ಇದ್ದಾಗಲೇ. ನಮ್ಮ ತಂದೆಗೆ ಆ ಮೂಮೆಂಟಿಗೆ ಅಲ್ಲೇನೆ ಹೆಬ್ಬೂರಿಗೆ ಟ್ರಾನ್ಸ್ಫರ್ ಆಗಿತ್ತು. ಅವ್ರು ಬಂದು ನೋಡ್ಕೊಳಕ್ ಆಗ್ತಿರ್ಲಿಲ್ಲ, ಏನಿಲ್ಲ. ನಾನು ಅಷ್ಟೊತ್ತಿಗೆ ನಂದು ಡಿಪ್ಲೊಮಾ ಎಲ್ಲ ಮುಗಿಸ್ಬಿಟ್ಟು ಈ ಊರಿಗೆ ಬಂದ್ಬಿಟ್ಟೆ ನಾನು ಜಮೀನ್ ಹತ್ರ. ಜಮೀನ ಹತ್ರ ಬಂದು ಅಲ್ಲಿ
ಯಾರು ನೋಡ್ಕೊಳಲ್ಲ ಅಂದ್ರ ಮಾವದೇರೆಲ್ಲ?
ಹೌದು, ನಮ್ಮ ದೊಡ್ಡಪ್ಪ ನಮ್ಮ ಮಾವರೆಲ್ಲ ಯಾರು ನೋಡ್ಕೊಳೋದೆಲ್ಲ ಬಿಟ್ಬಿಟ್ಟಿದ್ರು.
ಜಮೀನ್ ಹಾಳಾಗುತ್ತೆ ಅಷ್ಟೊಂದು ಜಮೀನು ಅಂತ.
ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಯಾರು ನೋಡ್ಕೊಳೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಅಲ್ಲೇನೆ ನಮ್ದೊಂದು ಸ್ವಂತ ತಾತ ಅಜ್ಜಿದ ಮನೆ ನಮಗೆ ಬಂದಿತ್ತು. ಅದೇ ಮನೇಲೇ ಇಟ್ಕೊಂಡಿದ್ದೆ.
ಈಗ ಊರಿಗೆ ಹೋದಾಗ ತೋರಿಸ್ತಿರ್ತೀವಿ ನೋಡಿ ಒಂದ್ಸಲ ಮನೆ ನಮ್ಮ ಹಳೆ ಮನೆ ಅಂತ ತೋರಿಸ್ತಿರ್ತೀವಲ್ಲ, ಅದೇ ಮನೆ.
ಅಲ್ಲಿ ಇದ್ಕೊಂಡು ನಮ್ಮ ಮಾವ, ನಮ್ಮ ಮಧ್ಯದ ಮಾವ ಒಬ್ರು ಇದ್ದಾರೆ. ಅವ್ರ ಮನೆಯಲ್ಲಿ ಅವರು ಎಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಡು ನನಗೆ ಹೆಲ್ಪಿಂಗ್ ಎಲ್ಲ ಮಾಡ್ಕೊಂಡು ತೋಟ ಎಲ್ಲ ಹೆಂಗೆ ಹೆಂಗೆ ಮಾಡಬೇಕು ಏನು ಅಂತೇಳಿ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗೋದು. ನಮ್ದು ಬಾವಿ ಇದೆ, ಒಂದು 4 ಬೋರ್ ಇದೆ. ಇದೆಲ್ಲ ಜಮೀನೆಲ್ಲ ಮಾಡ್ಕೊಂಡು ಅಲ್ಲೇ ಇದ್ವಿ.
ನೀರಾವರಿ ಚೆನ್ನಾಗಿದೆ ನಮ್ಮ ತೋಟದ ಕಡೆ.
ಅದಾದ್ಮೇಲೆ ಅಲ್ಲಿಂದಲೇ ಅಲ್ಲೇ ಇದ್ಕೊಂಡು ಮನೆ ಕಟ್ಟಿದ್ವಿ. ನನಗೆ ಅವಾಗ ಏಜ್ ಹೆಚ್ಚು ಕಮ್ಮಿ ಒಂದ 20 ವರ್ಷ ಇರ್ಬೇಕಷ್ಟೇನೆ.
ತುಂಬಾ ಚೆನ್ನಾಗಿದ್ದಾರೆ ಹುಡುಗನಲ್ಲಿ, ಅಂದ್ರೆ ಇನ್ನು ಚಿಕ್ಕ ವಯಸ್ಸಲ್ಲಿ ಸೇಮ್ ನಮ್ ರೋಹಿತ್ ತರನೇ ಇರೋದು.
20 ವರ್ಷ ಏಜ್ ಇರ್ಬೋದು. ಆ ಮೂಮೆಂಟಲ್ಲಿ ನನಗೆ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗಾಗಲೇ ನಾವು ಗುಬ್ಬಿನಲ್ಲಿ ಮನೆ ಕಟ್ಟಿ ಒಂದ 30 ವರ್ಷ.
ಏಯ್, 30 ವರ್ಷದ ಮೇಲಾಗೈತೆ. ನಮ್ಮ ಮದ್ವೆ ಆದಾಗಿಂದ ಬರೀ 30 ವರ್ಷನೇ ಹೇಳ್ತಿದ್ದಾರೆ, 30 ವರ್ಷ ಆಯ್ತು ಮನೆ ಕಟ್ಟಿ ಅಂತ.
30. ಅಷ್ಟೇ ಅಷ್ಟೇ.
ಜಾಸ್ತಿ ಆಗೈತೆ, ಸುಮ್ಮನೆ. ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ತಗೊಂಡು ನಮ್ಮ ತಂದೆ ವಾರಕ್ಕೆ 15 ದಿನಕ್ಕೆ ಒಂದ್ಸಲಿ ಬಂದು ಹೋಗ್ತಾ ಇದ್ರು. ಏನ್ ಬೇಕು ಮೆಟೀರಿಯಲ್ಲು ಅದು ಇದು ಎಲ್ಲ ಪ್ರತಿಯೊಂದನ್ನು ನಾನೇ ನೋಡ್ಕೊಂಡು ತುರುವೇಕೆರೆಯಲ್ಲಿ ಇದ್ದಾಗ ಇಲ್ಲಿ ಗುಬ್ಬಿನಲ್ಲಿ ಮನೆ ಕಟ್ಟಿದ್ವಿ.
ಎಲ್ಲ ನೀವೇ ಎಲ್ಲ ಮನೆ ಕಟ್ಸಿದ್ರಿ. ಹ್ಮ್ ಇರಿ ಒಂದು ನಿಮಿಷ, ಅದೇನೋ ಕೇಳ್ಬೇಕು ಕಿಟ್ಟು. ಇನ್ನೊಂದು ಏನು ಗೊತ್ತಾ, ಯಾರೋ ಒಬ್ಬರು ಸ್ಟಾರ್ಟಿಂಗಲ್ಲಿ ನಾನು ಒಂದಷ್ಟು ವರಮಹಾಲಕ್ಷ್ಮಿಗೆ ಒಡವೆ ತೊಗೊಂಡಿರೋದು ಎಲ್ಲ ತೋರಿಸಿದ್ನಲ್ಲ, ಆಗ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಏನಂತ, ನಿನ್ ಗಂಡ ಕುಂಟ, ಕಾಲಿಲ್ಲ ಸರಿಗೆ, ಮೂರೊತ್ತು ಮನೇಲಿ ಕೂತಿರ್ತಾರೆ.
ಹ್ಮ್ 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 ಹ್ಮ್
ಅವ್ರು ನೋಡಿದ್ರ ಮೂರೊತ್ತು ಮನೇಲಿ ಕೂತಿರೋದು ನಿಮ್ಮನ್ನ?
ಹ್ಮ್ ಹ್ಮ್, ನೋಡಿದ್ರು ಬಂದು.
ಹೇಳ್ತಾರ್ರಿ, ಮೂರೊತ್ತು ಮನೆ ಮನೆ ಹತ್ರ ಕೂತಿರ್ತಾರೆ, ನಿಮ್ಗೆ ಇದನ್ನೆಲ್ಲ ಹೆಂಗ್ ತಗೊಂತ್ಯಾ ಅಂತ ಕೇಳಿದ್ರು.
ಹ್ಮ್ ಹ್ಮ್.
ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನಿಲ್ಲ, ನನಗೆ ತಲೆ ದೇಹದಲ್ಲಿ ಶಕ್ತಿ ಜಾಸ್ತಿ ಕೊಟ್ಟಿದ್ದಾನೆ. ಓಡಾಡಕ್ಕೆ ನಿಮ್ಮಂಗೆ ನಾಲ್ಕು ಜನದಂಗೆ ಓಡಾಡಕ್ಕಾಗಲ್ಲ ಅಂತಂದ್ರು ವಾಕರಲ್ಲಾದ್ರೂ ಓಡಾಡ್ತೀನಿ ನಾನು. ಚೆನ್ನಾಗಿ ವ್ಯವಹಾರ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ರೂಪಾಯಿ ಆಚೆಗೆ ಅಂಗಡಿಗೆ ಕೊಡಬೇಕು ಅಂತಂದ್ರು ನನ್ಗೆ ಕೇಳ್ದಲೆ ನಮ್ಮ ಮನೆಯವರು ಯಾವುದು ಕೊಡಲ್ಲ, ಯಾವುದು ಋತನ್ಯಾಯವಾಗಿ ಯಾವುದು ಖರ್ಚುನೂ ಮಾಡಲ್ಲ. ಆಮೇಲೆ ಇನ್ನೊಬ್ಬರ ಜೊತೆಲಿ ಹೋಗಿ ಬಟ್ಟೆ ತರಬೇಕು, ಒಡವೆ ತರಬೇಕು ಅನ್ನೋ ಇದು ಇಲ್ಲ ಅವ್ರಿಗೆ. ನಾವು ಅಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ದೀವಿ. ನಾವು ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದ್ರು ನಾವು ಜೊತೆಲೇ ಹೋಗ್ತೀವಿ, ಜೊತೆಲೇ ಬರ್ತೀವಿ ನಾವು.
ಎಲ್ಲ ಹೋದ್ರುನು ಜೊತೆಲೇ ಹೋಗ್ತೀವಿ. ಈ ಮಾತನ್ನ ಯಾರು ಕಮೆಂಟ್ ಹಾಕಿದ್ರು ಅವತ್ತೇ ನಾನು ರಿಪ್ಲೈ ಕೊಟ್ಟಿದ್ದೆ ಸರಿಗೆ.
ಜೊತೆಲೇ ಬಂದ್ವಿ.
ಯಾಕೆ ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಒಂದೇ ತರ ಇರಲ್ಲ.
ಹ್ಮ್.
ಇವಾಗ ಗಂಡ ಹಿಂಗಾಗಿದ ತಕ್ಷಣ ಕೆಟ್ಟ ದಾರಿ ಹಿಡಿಬೇಕು ಹೆಣ್ಮಕ್ಳು ಅಂತ ಏನೂ ಇಲ್ಲ. ನಾವು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದು ನಮ್ಮಿಬ್ರನ್ನ ನೋಡಿ ಒಂದಷ್ಟು ಜನ ಮೋಟಿವೇಶನ್ ಆಗ್ಲಿ ಅಂತ. ಜೊತೆಗೆ ಅವ್ರನ್ನ ನೋಡಿ ಅವರು ಕಾಲ ಆಗದಿದ್ರು ಕೂಡ ಎಲ್ಲಾನು ಮಾಡಬಲ್ಲೆ ನಾನು ಅನ್ನೋದನ್ನ ನೋಡಿ ಒಂದಷ್ಟು ಸೋಮಾರಿ ಗಂಡಸರುಗಳಿರ್ತಾರೆ, ಬೈಕೋಬೇಡಿ ಈಗ ಹೇಳ್ತೀವಿ ಅಂತ. ಕೈ ಕಾಲು ಹಿಂಗಿದ್ರು ನಾನು ದುಡ್ದು ನಾನೆಲ್ಲಾನು ಮಾಡಬಲ್ಲೆ ಅನ್ನೋದನ್ನ ತೋರಿಸಿದ್ದಾರೆ. ಜೊತೆಗೆ
ನನ್ನ ನಾನು ಇವತ್ತು ನಾನು ದುಡ್ಕೊಂಡು ನನ್ನ ಹೆಂಡತಿ ನನ್ನ ಮಕ್ಳುಗಳನ್ನ ನೋಡ್ಕೊಂಡು ಸಾಕೊಂಡಿದ್ದೀನಿ. ಅದನ್ನ ಮಾತು ವಾಪಸ್ ತಗೊಂಬಿಡಿ.
ಅದು ನಮ್ಮ ಮನೆಯವ್ರಿಗೆ ಕೆಟ್ಟ ಕೋಪ ಬಂತು ಅವತ್ತು. ಸೊ ನೋಡಿದ್ರ ಮನೆಯಲ್ಲಿ ಕೂತ್ಕೊಂಡಿರೋದು ನಾವೇನ್ ಮಾಡ್ತಾ ಇದೀವಿ ಏನು ಅಂತ. ಒಂದ್ ಹೇಳ್ಬೇಕು ಅಂದ್ರೆ ತೋಟದ ಗಮ್ಮತ್ತೇನು ಅಂತ ಅದರಲ್ಲಿ ಬೆರ್ತವನಿಗೆ ಅಷ್ಟೇ ಗೊತ್ತು. ಯಾಕೆಂದ್ರೆ ನಮ್ಮ ಮನೆಯವ್ರು ನಾನು ಕೇಳಿದಾಗ ಅದೇ ಮಾತು ಹೇಳಿದ್ರು. ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು, ದುಡ್ಕೊಂಡು ತಿನ್ಬೇಕು ಅಂತಂದ್ರೆ ಗೌರ್ಮೆಂಟ್ ಕೆಲಸ ಇಂಥವ್ರೆಲ್ಲ ಇರೋರು ಹೊರಗಡೆ ಕೆಲ್ಸಕ್ಕೆ ಹೋಗ್ಲೇಬೇಕು ದುಡಿಬೇಕು ಅಂದ್ರೆ. ಸೊ ಜಮೀನು ಅಂದ್ರೆ ಹಂಗಲ್ಲ. ಒಂದು ವರ್ಷ ನಾವು 2 ವರ್ಷ ನಾವೇನೇ ತೊಂದರೆ ಆಗಿ ನಂಗೇನು ಮಾಡೋಕ್ಕಾಗಲಿಲ್ಲ ಅಂದರು ಸೊ ಫಸಲು ಬಂದು ಮನೆಗೆ ಬೀಳತ್ತೆ, ದುಡ್ಡು ಬಂದು ಮನೆಗೆ ಬೀಳತ್ತೆ, ಯಾರನ್ನಾರೋ ಒಬ್ರು ನೋಡ್ಕೊಳಕ್ಕಿಟ್ರು ಕೂಡ. ಸೊ ತೋಟದಲ್ಲಿ ಏನು ಎತ್ತ ಅಂತ ಅವ್ರು ಅಲ್ಲಿ ಕೆಲಸ ಮಾಡಿದವರಿಗೆ ಗೊತ್ತಾದ್ರೆ, ನಾನು ಇವಾಗಲೂ ಹೇಳ್ತೀನಿ ಹೋಗ್ಬೋದಾಯ್ತಲ್ಲ ಜಾಬ್ಗೆ ಅಂತ. ನಾನು ಅದೇ ಹೇಳಿದ್ರು ಅವರು
ನಮ್ಮ ಸ್ವಂತ ಕಾಲ ಮೇಲೆ ನಾವು ಸ್ವಂತ ದುಡಿಮೆಲಿ ನಾವು ಬದುಕಬೇಕು ಅನ್ನೋ ಒಂದಿನ.
ತೋಟದಲ್ಲಿ ಬರೋ ಆದಾಯ ಗಮ್ಮತ್ತು ಏನು ಅಂತ ಅದರಲ್ಲಿ ಇಳಿದೋನಿಗೆ ಮಾತ್ರ ಗೊತ್ತು. ಎಷ್ಟು ತೋಟ ನಾವು ನೋಡ್ಕೊಂತೀವೋ, ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ, ಕಷ್ಟಪಟ್ಟು ನೋಡ್ತೀವೋ
ಭೂಮಿ ತಾಯಿಗೆ ಹಾಕಿದ್ದ ಒಂದು ಬಂಡವಾಳ ಯಾವತ್ತಿದ್ರೂ ಅದು ನಮಗೆ ಕೈ ಹಿಡಿದು ಮೇಲೆ ಎತ್ತುತ್ತೆ ಬಿಟ್ರೆ ಯಾವತ್ತೂ ಲಾಸ್ ಮಾಡಲ್ಲ. ಆದ್ರೆ ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಒಂದು ಒಳ್ಳೆ ರೀತಿನಲ್ಲಿ ಉಪಯೋಗಿಸ್ಕೋಬೇಕು, ಯಾವ ರೀತಿ ಉಪಯೋಗಿಸ್ಕೊಂಡು ನಾವು ಜಮೀನುಗಳು ಮಾಡ್ಕೋಬೇಕು, ಅದ್ರಲ್ಲಿ ಯಾವ ರೀತಿ ಉಪಯೋಗಿಸ್ಕೊಂಡು ದುಡಿಮೆ ಮಾಡ್ಕೋಬೇಕು ಅನ್ನೋದನ್ನ ನಾವು ಅರ್ಥಕೋಬೇಕು.
ಅನ್ನೋದು ಗೊತ್ತಿರಬೇಕು.
ನಮ್ಗೆ ಹೆಂಗ್ ಬೇಕು ಹಂಗೆ ಖರ್ಚು ಮಾಡ್ಕೊಂಡು ಅಲ್ಲಿ ಅಷ್ಟು ಬರುತ್ತೆ ಇಲ್ಲಿ ಇಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಸಾಲ ಸೂಲ ಇವತ್ತು ತೀರಿಸ್ಬಿಡ್ತೀನಿ, ಇವತ್ತು ಬಂದ್ಬಿಡುತ್ತೆ ನಾಳೆಗೆ ಇವತ್ತು ತೀರಿಸ್ಬಿಡ್ತೀನಿ ಅಂತ ಹೋದ್ರೆ ಅದು ಯಾವತ್ತಿದ್ರೂ ಅವನು ಮುಂದೆ ಬರೋಕ್ ಸಾಧ್ಯನೇ ಇಲ್ಲ.
ನಮ್ಮ ತಂದೆನೂ ಮಾಸ್ಟ್ರಲ್ಲ, ನಾವು ಕಡಬದಲ್ಲಿದ್ವಿ. ಆದರೂ ನಮ್ಮ ತಂದೆ ಜಮೀನು ಇತ್ತು ಅವ್ರ ಭಾಗದ್ದು. ಆದರೂ ಕೂಡ ನಮ್ಮ ತಂದೆ ಏನೂ ಕೂಡಿಟ್ಟಿರೋಕ್ಕಾಗಿರಲಿಲ್ಲ, ಎಲ್ಲ ಬರೀ ಸಂಬಳದ ದುಡ್ಡಲ್ಲೇ ಎಲ್ಲ ಮಾಡ್ತಾಯಿದ್ರು. ಸೊ ಊರಿಗೆ ಜಮೀನು ಹತ್ರ ಬಂದ ಮೇಲೆ ರಿಟೈರ್ಡ್ ಆಯ್ತಲ್ಲ, ತೋಟದಲ್ಲಿ ಕೆಲಸ ಮಾಡಿಕೊಂಡು ಲಕ್ಷಾನುಗಟ್ಟಲೆ ದುಡಿತಾರೆ ತೋಟದಲ್ಲಿ. ಇವಾಗ ಅವರು ಏನಿಲ್ಲ ಅಂದರೂ ಒಂದು ವರ್ಷಕ್ಕೆ ಒಂದು 10ರಿಂದ 15 ಲಕ್ಷ ರೂಪಾಯಿ ಆದಾಯ ಅವ್ರ ಭಾಗಕ್ಕೆ ಬಂದಿರೋ ಜಮೀನಲ್ಲಿ ನಮ್ಮ ತಂದೆಯವ್ರಿಗೆ. ಸೊ ಎಷ್ಟು ಕಷ್ಟ ಬೀಳ್ತೀವೋ ಅಷ್ಟು ಚೆನ್ನಾಗಿರ್ಬೋದು ಲೈಫಲ್ಲಿ. ತೋಟದಲ್ಲಿ ಯಾರನ್ನೇನು ಯಾರ ಹತ್ರ ಏನು ಅನ್ಸ್ಕೊಳಂಗಿಲ್ಲ, ನಾವೇ ರಾಜ ನಾವೇ ಮಂತ್ರಿ ಅಂತ ಇರ್ಬೋದು ಅಂತ ನಮ್ಮನೆಯವರು ಹೇಳ್ತಾರೆ. ಹಂಗಾಗಿ ಅವ್ರಿಗೆ ತೋಟದ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ತೋಟ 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 ಅಂದ್ಕೊಂಡೇ ಹೋಗೇನೆ ಏಟ್ ಮಾಡ್ಕೊಂಡ್ ಬಂದ್ಬಿಟ್ಟು. ಸೊ ಏನು ಅಂದರೆ ಒಂದು ಫೀಲ್ ಮಾಡ್ತಾರೆ, ಜಮೀನ್ ಹತ್ರ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಬಿಟ್ಟರೆ ವ್ಯಾಪಾರ ಅದು ಇದು ಮಾಡ್ಬೋದು ಬೇರೆ ಎಲ್ಲ, ಅಂದರೆ ಜಮೀನಲ್ಲಿ ತೋಟ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದು ಒಂದೇ ಅವ್ರಿಗೆ ಬೇಜಾರು. ಸೊ ಟೈಮ್ ಆಯಿತು, ಮನೆಯವರು ಸುಜಿತ್ನ ಕರ್ಕೊಂಬರೋಕ್ಕೆ ಹೊರಟಿದ್ದಾರೆ. ಸೊ ಏನು ಗೊತ್ತಾ, ಅಷ್ಟೊಂದು ಕ್ಯಾಮ್ರಾ ಮುಂದೆ ಎಲ್ಲ ಮನೆಯವ್ರು ಬರೋಕ್ಕೆ ಇಷ್ಟಪಡಲ್ಲ. ಸೊ ಸುಮಾರು ಜನ ನೋಡ್ತಿರ್ತೀರ, ಅವ್ರು ಮಾತಾಡೋದು ಸ್ವಲ್ಪ ಕಡಿಮೆ, ಏನಾನ ಕೇಳಿದಾಗ ಮಾತಾಡ್ತಾರೆ ಅಷ್ಟೇ. ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೋ ಗೊತ್ತಿಲ್ಲ. ಅಡುಗೆ ಮಾಡ್ತಾಯಿದ್ದೀನಿ. ಸುಜಿತ್ ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕು.
ಸೊ ಸುಮಾರು ಜನ ಬೆಳಗ್ಗೆ ನೀವು ಮಾಡುವಂಥ ವರ್ಕೌಟು ಜೊತೆಗೆ ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸ್ಕೊಡಿ ಅಂತ. ವರ್ಕೌಟ್ಗಿಂತ ವಾರ್ಮಪ್ ಸ್ಟಾರ್ಟಿಂಗು ನಾವು ಮಾಡುವಂಥ ವಾರ್ಮಪ್ಪು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಸೈಸ್ ಜೊತೆಗೆ. ಹಾಗಾಗಿ ಸುಮಾರು ಜನ ನನಗೆ ಅದನ್ನು ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಮುಂದಿನ ಬ್ಲಾಗಲ್ಲಿ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಎಕ್ಸಸೈಸ್ ಮುಗಿಸಿದ್ದೀನಿ. ಇತ್ತೀಚೆಗೆ ನನಗೆ ಎಕ್ಸಸೈಸ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗ್ತಾ ಇಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಸಿಗ್ತಾ ಇರೋದು. ಸೊ ಏನು ರೀಸನ್ ಅಂದರೆ ರೋಹಿತ್ಗೆ ಕಾಲೇಜಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ. ಅಂದರೆ ಒಂದು 6 ಗಂಟೆಗೆ ಹೇಳ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. ನನಗೆ ಎಕ್ಸಸೈಸು ಬಿಟ್ಟೆ ಅಂತಂದರೆ ನಾನು ಕೂಡ ವೆಯ್ಟ್ ಗೇನ್ ಆಗ್ತೀನಿ. ಮತ್ತು ಇನ್ನೊಂದು ಏನು ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಹಾಗೇನೋ ಅಥವಾ ನನಗೆ ಮಾತ್ರ ಹಾಗೇನೋ ನನಗೆ ಗೊತ್ತಿಲ್ಲ. ಸೊ ಪೀರಿಯಡ್ ಟೈಮ್ ಹತ್ರ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಹೊಟ್ಟೆ ದಪ್ಪ ಕಾಣಿಸ್ತಾ ಇರುತ್ತೆ, ನನಗೂ ಕೂಡ ಹೊಟ್ಟೆ ದಪ್ಪ ಅನ್ನಿಸ್ತಾ ಇರುತ್ತೆ. ಸೊ ಪೀರಿಯಡ್ ಆದಮೇಲೆ ನನಗೇನಿಲ್ಲ, ನಾರ್ಮಲ್ ವೆಯ್ಟು ನಾರ್ಮಲ್ಗೆ ಬರ್ತೀನಿ. ಸೊ ಎಲ್ರಿಗೂ ಹೀಗೇನಾ ಅಥವಾ ನನಗೆ ಮಾತ್ರ ಹಾಗೇನಾ ಕಮೆಂಟ್ ಮಾಡಿ. ಸೊ ಬೆಳಗ್ಗೆ ನಾನು ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ಲ, ತಿಂಡಿ ಮಾತ್ರ ರೆಡಿ ಮಾಡಿ ವರ್ಕೌಟ್ ಮುಗಿಸಿ ಆಮೇಲೆ ಮಿಕ್ಕಿದ ಕೆಲಸಗಳು. ಸೊ ಏನು ಅಂದರೆ ಕಸ ಒಂದು ಗುಡಿಸಿರ್ತೀವಿ ಅಷ್ಟೇ. ಬೆಳಗ್ಗೆ ಹೊತ್ತು ಎಷ್ಟು ಗಜಿ ಬಿಜಿ ಕೆಲಸ ಇರುತ್ತೆ ಅಂತಂದರೆ ಹೇಳೋಕ್ಕಂತೂ ಸಾಧ್ಯನೇ ಇಲ್ಲ. ಒಂದೊಂದು ಸಲ ತಲೆ ಕೆಟ್ಟು ಗೊಬ್ಬರ ಆಗೋಗುತ್ತೆ.
ಒಂದು ಕಡೆ ಹೀರೆಕಾಯಿ ಸಾಂಬಾರು ಮಾಡಿದ್ದೀನಿ, ಒಂದು ಕಡೆ ರೈಸ್ ಕೂಡ ರೆಡಿ ಆಯಿತು.
ಯಾಕೆಂದರೆ ಒಂದು ಕಡೆ ತಿಂಡಿ ಮಾಡಬೇಕು, ಸಾಂಬಾರು ಮಾಡಿ ಇಟ್ಕೊಬೇಕು.
ಇನ್ನೇನು ಮುದ್ದೆ ಕಟ್ಟಬೇಕು.
ಆಮೇಲೆ ಏನಂದರೆ ಸ್ನೇಹಿತರೆ, ನನಗೆ ಈ ಕಿಚನೆಲ್ಲ ಮೆಸ್ಸಿ ಮೆಸ್ಸಿ ಆಗಿದ್ದರೆ ಕೆಟ್ಟ ಕೋಪ ಬರ್ತಿರುತ್ತೆ, ಎಲ್ಲರ ಮೇಲೂ ಎಗರಾಡ್ತಾ ಇರ್ತೀನಿ ನಾನು. ಯಾಕೆಂದರೆ ಬೇಗ ಬೇಗ ಕೆಲಸ ಮುಗಿಸಿ ಬೇಗ ಬೇಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬಿಡ್ಬೇಕು. ಯಾಕೆಂದರೆ ಓಪನ್ ಕಿಚನ್ ಬೇರೆ ನನಗೆ. ಈ ಮಿಸಿ ಮಿಸಿ ಆಗಿದ್ರೆ ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇರುತ್ತೆ. ನನಗೆ ಈ ಸ್ಟವ್ವು ಇದು ಎಲ್ಲ ಕ್ಲೀನಾಗಿರಬೇಕು. ಸೊ ಸುಜಿತ್ತು ಸುಜಿತ್ನ ನೋಡಿದ್ರಲ್ಲ, ಮನೆಯವ್ರು ಕರ್ಕೊಂಬರಕ್ಕೆ ಹೋದರು. ಸೊ ನೋಡಿದ್ರಲ್ಲ ಮನೆಯವ್ರು ಹೇಗೆ ಮಾತಾಡಿದ್ರು, ಹೇಗೆಲ್ಲ ಇರ್ತಾರೆ ಅಂತ. ಸೊ ಏನು ಗೊತ್ತಾ, ಮನೆಯವ್ರಿಗೆ ಕೋಪ ಕಡಿಮೆ. ಕೋಪ ಬಂತು ಅಂದರೆ ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ. ಸೊ ಮಕ್ಳಿಗಾದರೂ ಅಷ್ಟೇನೆ, ಸಮಾಧಾನವಾಗಿ ಏನೇ ಹೇಳಬೇಕಾದ್ರೂ ಒಂದು ಸಲ ಎರಡು ಸಲ ಈ ಥರ ಸಮಾಧಾನವಾಗಿ ಹೇಳಿ ನೋಡ್ತಾರೆ. ಸೊ ಹೇಳಿದ ಕೇಳಲಿಲ್ಲ ಅಂದರೆ ಸುಜಿತ್ಗೂ ಪೆಟ್ಟು ಬೀಳುತ್ತೆ, ರೋಹಿತ್ಗೂ ಪೆಟ್ಟು ಬೀಳುತ್ತೆ. ಯಾಕೆಂದರೆ ತುಂಬ ಕೋಪ ಮಾಡ್ಕೊಳಲ್ಲ ಸ್ಟಾರ್ಟಿಂಗೇನೆ, ಸಮಾಧಾನವಾಗಿ ಹೇಳ್ತಾರೆ. ನನಗಾದರೂ ಅಷ್ಟೇ, ನಮಗೆಲ್ಲ ರೇಗೋದು ಇದೆಲ್ಲ ಸ್ವಲ್ಪ ಕಡಿಮೆನೇ ಮನೆಯಲ್ಲಿ, ಯಾಕೆಂದರೆ ಮುಂಚೆನೇ ಅರ್ಥ ಮಾಡಿಕೊಂಡು ನಡ್ಕೊತಾ ಇರ್ತೀನಿ. ಸೊ ಹಾಗಾಗಿ ಮನೆಯವರು ಈ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಂದರೆ ತಲೆ ಕೆಡಿಸ್ಕೋಬೇಡ ಎಲ್ಲ ಹೇಳ್ತಿರ್ತಾರೆ, ಉರಿದುಂಬಿಸ್ತಿರ್ತಾರೆ. ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಸುಮ್ಮನೆ ಒಳ್ಳೇದು ಅಂತ ಇದ್ಮೇಲೆ ಕೆಟ್ಟದ್ದು ಕೂಡ ಇರುತ್ತೆ. ಸೊ ಇಂಥವರೆಲ್ಲ ಇರ್ತಾರೆ. ಸೊ ನನಗೆ ಹೇಳಬೇಕು ಅಂದರೆ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ತುಂಬಾ ಕಡಿಮೆನೇ. ಬೇಕಿದ್ರೆ ಚೆಕ್ ಮಾಡಿ ನೋಡಿ ನನ್ನ ಬ್ಲಾಗ್ಸ್ಗಳಲ್ಲಿ ಯಾರ್ಯಾರು ಕಮೆಂಟ್ಸ್ ಏನೇನಿರುತ್ತೆ ಅಂತ. ಸೊ ಸ್ನೇಹಿತರೆ, ಈರುಳ್ಳಿ ತೊಗೊಂಬಂದಿದ್ರು ಬೆಳಗ್ಗೆ. ಸುಜಿತ್ನ ಕರ್ಕೊಂಬರಕ್ಕೆ ಹೋದರು. ಸೊ ಏನು ಗೊತ್ತಾ, ಪಾಪ ಎಲ್ಲ ತರಕಾರಿ ಎಲ್ಲ ಬಿಡಿಸೋದಕ್ಕೆ, ಸೊಪ್ಪು ಬಿಡಿಸೋದಕ್ಕೆ, ತುಂಬಿಡೋದಕ್ಕೆಲ್ಲ ಹೆಲ್ಪ್ ಮಾಡಿ ಟೈಮ್ ಆಗೋಗ್ಬಿಡ್ತು ಅಂತ ಸುಜಿತ್ನ ಕರ್ಕೊಂಬರೋಕ್ಕೆ ಹೊರಟರು. ಏನು ಅಂದರೆ ಈರುಳ್ಳಿ ಸ್ವಲ್ಪ ನೀನೇ ಜೋಡಿಸ್ಕೊ ಅಂತ ಹೇಳಿ ಹೋದರು. ಇವತ್ತು ಬೆಳ್ಳುಳ್ಳಿ ಸ್ವಲ್ಪ ಹಸಿ ತೊಗೊಂಬಂದ್ಬಿಟ್ಟಿದ್ದಾರೆ. ಒಂದೊಂದು ಟೈಮಲ್ಲಿ ಎಲ್ಲ ಕಡೆ ಬೆಳ್ಳುಳ್ಳಿ ಸ್ವಲ್ಪ ಹಸಿದೇ ಸಿಗ್ತಾ ಇರುತ್ತೆ. ಸೊ ಹಂಗೆ ಇಟ್ಟಿದ್ದೀನಿ. ನಾನೇನು ಅಂತಂದರೆ ಸ್ಟೀಲ್ದು ಈ ಥರ 3 ಸ್ಟೆಪ್ ಇರೋ ಅಂಥದ್ದನ್ನ ಇಟ್ಕೊಂಡಿದ್ದೀನಿ. ಆದರೂ ಕೆಳಗಡೆ ಏನು ಹಾಕೋತೀನಿ ಅಂದರೆ ಪೇಪರೆಲ್ಲ ಹಾಕೋದಿಲ್ಲ. ಈ ತಾಂಬೂಲಕ್ಕೆ ಮತ್ತು ಈ ಬಟ್ಟೆಗಳನ್ನೆಲ್ಲ ಖರೀದಿ ಮಾಡಿದಾಗ ಸ್ವಲ್ಪ ನಮಗೆ ಈ ಬ್ಯಾಗ್ಗಳು ಈ ಥರದ್ದೆಲ್ಲ ಕೊಟ್ಟಿರ್ತಾರಲ್ಲ, ಅದೆಲ್ಲ ಜಾಸ್ತಿ ಇದ್ದರೆ ನಾನು ವೇಸ್ಟ್ ಮಾಡಲ್ಲ. ನೀಟಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಕೆಳಗಡೆ ಅಥವಾ ಬೆಳ್ಳುಳ್ಳಿ ಬುಟ್ಟಿ ಕೆಳಗಡೆ ಎಲ್ಲ ಹಾಕ್ಕೊತೀನಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಪೇಪರ್ ಹಾಕಿದ್ರೆ ಜಿರಳೆಗಳು ಎಲ್ಲ ಸೇರ್ಕೊಂಡ್ಬಿಡ್ತವೆ, ಅದಕ್ಕೋಸ್ಕರ. ಮತ್ತು ಕೆಳಗಡೆ ಎಲ್ಲ ಈರುಳ್ಳಿ ಡ್ರೈ ಆಗಿ ಆಗಿ ಸಿಪ್ಪೆ ಎಲ್ಲ ಬಿದ್ದು ಬಿದ್ದು ಕಸ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಒಂದು ಬಟ್ಟೆನ ಮಾಡೋದಿಲ್ಲ ನಾನು, ಕೆಳಗಡೆ ಹಾಕ್ಕೊಂಡು. ಇವಾಗ ಈರುಳ್ಳಿ ಕೂಡ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಇನ್ನೊಂದು ಕಡೆ ರಾಗಿ ಹಿಟ್ಟನ್ನ ಜಲ್ಸಿಟ್ಕೋಬೇಕು. ಸುಜಿತ್ ಬರೋ ಅಷ್ಟರಲ್ಲಿ ಎಷ್ಟು ಫಾಸ್ಟಾಗಿ ಕೆಲಸಗಳನ್ನ ಮುಗಿಸ್ಕೋತಾ ಇದ್ದೀನಿ ಅಂತಂದರೆ, ಏನೇನು ಮೈಂಡಲ್ಲಿ ಅಂದ್ಕೊತಾ ಇದೆ ಅದೆಲ್ಲ ಟಕ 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 ಅಂತ ಅವ್ನು ಬರೋ ಅಷ್ಟರಲ್ಲಿ ಮುಗಿಸ್ಕೊಂಡಿದ್ದೀನಿ. ರಾಗಿ ಹಿಟ್ಟು ಜಲ್ಸ್ಕೊಂಡಿದ್ದಾಯಿತು, ತರಕಾರಿಗಳೆಲ್ಲ ಎತ್ತಿಟ್ಕೊಂಡಿದ್ದಾಯಿತು, ಮತ್ತು ಒಂದು ಕಡೆ ಅನ್ನ ಮುದ್ದೆ ಕಡಲೆಕಾಳೆಲ್ಲ ಫ್ರೈ ಮಾಡಿ ಬೇಯಿಸ್ಕೊಂಡಿದ್ದಾಯಿತು. ಇನ್ನೊಂದು ಕಡೆ ಸಾಂಬಾರು ಕೂಡ ಆಯಿತು. ಅಂದರೆ ಹೀರೆಕಾಯಿ ಬಜ್ಜಿ ಮಾಡಿದ್ದೀನಿ. ಇದು ರೆಸಿಪಿ ಅಮ್ಮ ಹೇಳ್ಕೊಟ್ಟಿರೋದು. ಸೊ ಒಂದು ಕಡೆ ಮಜ್ಜಿಗೆ ಕೂಡ ರೆಡಿ ಮಾಡಿಕೊಂಡೆ. ಸೊ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಯಿತು. ಇನ್ನೇನು ಸುಜಿತ್ ಬಂದ್ಬಿಡ್ತಾನೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆಗಿದ್ರೆ ಅಥವಾ ನಮ್ಮ ಮನೆಯವರು ನಮ್ಮ ಮಾತುಗಳೇನಾದರೂ ಇಷ್ಟ ಆಗಿದ್ರೆ ಬ್ಲಾಗ್ಗೊಂದು ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.